ಬಂಧುಳೆ ನಮಸ್ಕಾರ. ತುಳುನಾಡದ ಆನಾದಿಗೆದ ಕಲೆ ಯಕ್ಷಗಾನ. ಯಕ್ಷಗಾನದ ಬಾನಂಗನಡು ಮೆನ್ಕುನಂಚಿತ್ತಿನ ದಾರಗೆಲು ಮಸ್ತು ಜನ ತುಳುವನಲಟ ಆದು ಪೋತೇರು. ಮಿಜಾರ ಅಣ್ಣಪ್ಪೇರ ಆದಿಪ್ಪು, ಪುಳಿಂಚ ರಾಮಯ್ಯರೈಕುಲಾದಿಪ್ಪು. ಯಾನು ತೂಯಿನ ದೃಷ್ಟಿಡು ಐದು ಮಲಮಲ್ಲ ಹಾಸಿಗಾರನ್ನಕುಲು ತುಳುನಾಡು ಇತ್ತೆರಿಗೆ. ಯಕ್ಷಗಾನದ ನಾಲು ಕಂಬದ ಆ ನಡುಟು ನಡಪುನಂಚಿತ್ತಿನ ಪೊರ್ಲಕಂಟುದ ವೇದ ಶಾಸ್ತ್ರ ಪುರಾಣದ ಕತೆಕ್ಲೇನು ಜನಕುಲ್ನ ಉಡಲ್ಗ ರಾತ್ರಿ ಪುಲ್ಯಾವಡ್ಡ ಉಳ ಎತ್ತವನ ಈ ಒಂಜಿ ಪೊರ್ಲಕಂಟದ ವೇದಿಕೆಡು ಜನಕುಲ್ನ ಉಡಲ್ಗ ಉಲ್ಲಾಸ ಕೊರ್ಪುನಕುಲು ನಮ್ಮ ಯಕ್ಷಗಾನದ ಹಾಸ್ಯ ಕಲಾವಿದರು. ಅಕಲ್ನ ಬಗೆಟ್ ಏತು ಪಂಡನ್ಲ ಯಾರಂದು ಅಂಚಿತ್ತಿನ ಕಲಾವಿದೆರಡು ಇತ್ತದ ಒಂಜಿ ಲತ್ತು ಪ್ರಾಯದ ಗಟ್ಟಿ ಜವಣೆರಡು ಒರಿ ನಮ್ಮ ಯಕ್ಷ ಬೊಳ್ಳಿ ಕಡಬ ದಿನೇಶ್ ರೈಕುಲು. ನಂಗೆ ಗೊತ್ತೇ ಅಪ್ಪುಜಿ ಆರು ಯಕ್ಷಗಾನದ ತಿರ್ಗಾಟకు ಪಿದಾಡ್ದು 25 ವರ್ಷ ಆಂಡು ಪನ್ನಾಗ ಆಚಿರಾಪುಂಡು ಮಾತೆರ್ನಲ್ಲ ಪ್ರೀತಿ ಸಂಪಾದನೆ ಮಲ್ತನಂచెತ್ತಿನ ಐಟ್ಲ ಎನ್ನ ಭಾರಿ ಮೋಕ್ಯದ ಒಂಜಿ ದಿನೇಶಣ್ಣೆ ದಾಯಕೆಂಡ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಡ್ ಎಲ್ಲಾರ್ಲ ಒಟ್ಟಿಗೆ ಇತ್ತ. ಎಂಕುಲೊಂಜಿ ಮೆಗ್ಗಿ ಪಲಯಲೆಕ 3 ವರ್ಷ ಯಕ್ಷಗಾನದ ಬಗೆಟ್ ಮಸ್ತ್ ಅವಲ ತುಳು ಯಕ್ಷಗಾನ ತುಳು ಅಕಾಡೆಮಿಡ್ 75ರದ ಮಿತ್ತು ಯಕ್ಷಗಾನ ಆವಡುಂದಂಡ, ತಾಳಮದ್ದಳೆ ಆವಡುಂದಂಡ ಐತ ಪಿರವು ಕಡಬ ದಿನೇಶ್ ರೈಕಲ್ನ ಪರಿಶ್ರಮ ಮಸ್ತುಂಡು. ಒಂಜಾತು ಜನಕ್ಕಲಿಗ್ ಒಂಜಿ ನೂದೆರ್ದ ಮಿತ್ತು ಯಕ್ಷಗಾನ ಕಲಾವಿದರನ್ನು ತುಳು ಅಕಾಡೆಮಿದ ಚಾವಡಿಡು ಗುರುತಿಸವಡಂದಂಡ ಐಕ ಕಾರಣ ಕಡಬ ದಿನೇಶ್ ರೈಕಲ್ನ ಹೃದಯ ವೈಶಾಲ್ಯತೆ. ಒಂಜಿ ಕಲಾವಿದೆ ಬೊಕ್ಕೊರೆಗ್ ಸನ್ಮಾನ ಮಲ್ಪುಲೆ ಎಂದು ಪಣಪುನೆಟ್ಟು ಭಾರಿ ಕಮ್ಮಿ. ಅಂಚಿತ್ತಿನ ಗುಣಗ್ರಾಹಿತ್ವದಕುಲು ಭಾರಿ ಕಮ್ಮಿ. ಅಂಚಿತ್ತಿನ ಗುಣಗ್ರಾಹಿತ್ವದ ವ್ಯಕ್ತಿ ಏರುಕೆಂಡ ನಮ್ಮ ಕಡಬ ದಿನೇಶ್ ರೈಕುಲು. ಬಂದುಳೆ ಉಂದುವೆ ಬರ್ಪುನ 22 ತಾರೀಕು ಜನವರಿ ತಿಂಗಳು 2025ನೇ ಬುಧವಾರದಾನಿ ಶ್ರೀ ದುರ್ಗಾಂಬಿಕಾ ಅಮ್ಮನವರ ದೇವಸ್ಥಾನ ಕಡಬ ಮೂಲು ಯಕ್ಷಬೊಳ್ಳಿ ಕಡಬ ದಿನೇಶ್ ರೈಕಲ್ನ ವಿಶೇಷ ಬಾಯಿನಂಚಿತ್ತನ 25ನೇ ವರ್ಷದ ಬೊಳ್ಳಿ ಪರ್ಬದ ಸಂಭ್ರಮ ಆಚರಣೆ ನಡಪೆರುಂಡು. ಆ ಬಗೆಟ್ ಲೋಕ ಕಲ್ಯಾಣಾರ್ಥವಾದ ತನ್ನೊಟ್ಟಿಗೆ ಲೋಕಗಳ ಕಲ್ಯಾಣ ಅವಡು ಪನ್ಪನ ನಿಲೆಟ್ಟು ಚಂಡಿಕಾಯಾಗಲ ಕಾಂಡೆ ಸಂಪನ್ನಾಪುಂಡು. ಯಕ್ಷಗಾನದ ಹಾಸ್ಯ ವೈಭವಲ ಸಂಪನ್ನಾಪುಂಡು. ಬಯ್ಯಾನಗ ಗೆಜ್ಜೆಗಿರಿ ಮೇಳದ ಕ್ಲಿಡದ ಪ್ರಖ್ಯಾತಿ ಪೋಯಿನಂಚುತ್ತನ ಮೇಳ ಗೆಜ್ಜೆಗಿರಿ ಮೇಳ ಅಕ್ಲಿಡ್ದು ವಿಶೇಷ ಬಾಯಿನ ತುಳು ಯಕ್ಷಗಾನ ಬಯಲಾಟ ನಡಪುಂಡು. ನೆತ ನಡುಟು ನಡಪುನಂಚುತ್ತಿನ ಸುಧರ್ಮ ಸಬೆಟ್ಟು ಕಡಬ ದಿನೇಶ್ ರೈಕಲ್ನ ಬದುಕಡು ಗುರುಕುಲಾದ ಬತ್ತಿನಕ್ಲೆಗ್ ಗುರುವಂದನೆ ಮಲ್ಪನಂಚುತ್ತನ ಕಾರ್ಯಕ್ರಮ ಮೇರೆಗೆ ಬೆರಿತಾಂಗು ಕೊರ್ನಕ್ಲಿನ ಗೌರವಾರ್ಪಣೆ ಮಲ್ಪನಂಚುತ್ತನ ಕಾರ್ಯಕ್ರಮ, ಸಾಧನೆ ಮಲ್ತಿನಕ್ಲಿನ ಮಾನಾದಿಗೆ ಮಲ್ಪನಂಚುತ್ತನ ಕಾರ್ಯಕ್ರಮ ನಡಪೆರುಂಡು. ಕಡಬ ದಿನೇಶ್ ರೈಕುಲು ಸಮಾಜಕ್ಕೂ ಕೊರಣಿ ಜಾಸ್ತಿ, ತುಳು ಲಿಪಿಕ್ ಬೋಡಾದೆ ಮಸ್ತ್ ಬೆಂತೇರೆ, ಸ್ವಂತಗು ಸಂಪಾದನೆ ಮಲ್ತನವು ದಾಲ ಇಜ್ಜಿ. ಆರು ಭಾರಿ ಬಡೆಪತ್ತುಡುಲ್ಲೇರು. ಆಂಡ ಆರ್ನ ಜೀವಮಾನದ ಆಸೆ ಮೇರ್ನ ಬೊಳ್ಳಿ ಪರ್ಬಗು ನಮ ಕಿಂಚಿತ್ತಾಳ್ಲ ಸಹಕಾರ ಮಲ್ಪುಗ. ಆ ಕಾರ್ಯಕ್ರಮ ಅದ್ಭುತವಾದ ಯಶಸ್ವಿ ಆಪಿಲಕ ನಮ್ಮ ಮಾತಿರ್ಲ ತುಕ ನಮ್ಮ ಶಕ್ತಿಯ ಅನುಸಾರ, ಆ ಕ್ಷೇತ್ರದ ಮಿತ್ತ ಭಕ್ತಿಯ ಅನುಸಾರ ನಮ್ಮ ಕೊಡುಗೆ ಕೊಡ್ದು ಈ ಒಂಜಿ ಕಲಾವಿದನ ಬುಳೆಪಾವನ ಆತ ಮಾತ್ರ ತಂದೆ ಕಲಾವಿದೆ ಸಮಾಜ ಕೊರನ ಕೊಡುಗೆನ ನೆಂಪು ಮಲ್ಪನ ಒಂಜಿ ಮಲ್ಲ ಕಜ್ಜನ ಬೆನ್ಕ. ಯಾನೊಂಜಿ ವೈಯಕ್ತಿಕವಾದ ನಿಕಲ್ಡ ವಿನಂತಿ ಮಲ್ಪನು, ಎನ್ನ ಅಭಿಮಾನಿಲು ಏರುಪುರ ಉಲ್ಲರ, ಎನ್ನ ಪ್ರೀತಿ ದಕ್ಕುಲು ಏರುಪುರ ಉಲ್ಲರ, ಎನ್ನೊಂಜಿ ಬಾರಿ ಹಿತೈಷಿಯಾದ ತೂಪುನಕುಲು ಏರ್ಪುರ ಉಲ್ಲರ, ನಿಕುಲಂತೂ ಖಂಡಿತವಾದ್ಲ ಕಡಬ ದಿನೇಶ್ ರೈಕ್ಲೆಗ್ ಸಹಕಾರ ಮಲ್ಪುಲೆ, ಯಾನ್ಲ ಸಹಕಾರ ಮಲ್ಪೆ. ನಿಕುಲು ಈ ಕಾರ್ಯಕ್ರಮಗ ಆನಿದ ದಿನ ಕಾಂಡಿಡ್ದು ಬಯ್ಯವರೆ ಮುಟ್ಟ ಇತ್ತದು ಈ ಕಾರ್ಯಕ್ರಮ ಪೊರ್ಲು ಮಲ್ಪೊಡು. ನಮ್ಮ ನಮ್ಮ ಪ್ರೀತಿದ ದಿನೇಶನ್ನನ ಮೋನೆಡು ಐತ ಮನದನೆ ಐಸಿರದ ತೆಲಿಕೆನ ತೂವಡು, ಆ ಕಾರ್ಯಕ್ರಮದ ಮನದನೆ ಐಸಿರದ ತೆಲಿಕೆನ ತೂವಡು. ಈ ಕಾರ್ಯಕ್ರಮ ಶುಭ ಹಾರೈಕೆ ಮಲ್ಪೆ. ಸೊಲ್ಮೆ.